ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಇದೀಗ ಬರ್ತಾ ಇರುವಂಥ ಸುದ್ದಿ, ಕೂಡ್ಲಿಗಿಯಿಂದ ಬಿಸಿಯೂಟ ಕಾರ್ಯಕರ್ತರ ಸಂಬಳ ಹೆಚ್ಚು ಮಾಡಬೇಕು, ಅವರಿಗೆ ಕಾಯಮಾತಿ ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೆ A I T U C ಅಡಿಯಲ್ಲಿ ಹೋರಾಟ, ಬೃಹತ್ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿತ್ತು. ಕೂಡ್ಲಿಗಿಯ ಮುಖ್ಯ ರಸ್ತೆಗಳಲ್ಲಿ ಈ ಹೋರಾಟ ಪ್ರಾರಂಭವಾಗಿ ತಾಲೂಕಾ ಕಚೇರಿಯಲ್ಲಿ ತಾಲೂಕಾ ದಂಡಾಧಿಕಾರಿಗಳಾದ ಎಂ ರೇಣುಕಾ ಅವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ವೀಕ್ಷಕರೇ ಬನ್ನಿ, ಈ ಕಾರ್ಯಕ್ರಮದಲ್ಲಿ ಆ, ಹೋರಾಟದ ಬಗ್ಗೆ ನಾವು ಈಗ ಒಂದು ಆ, ನೋಡ್ಕೊಂಬರೋಣ. ಹಾಗೇನೆ ಈ ಇವರು ಮಾಡ್ತಕ್ಕಂಥ ಒಂದು ಅಡುಗೆ ಕೆಲಸಕ್ಕೆ ಅವರಿಗೆ ಸರಿಯಾಗಿ ನ್ಯಾಯ ಸಿಗಬೇಕು ಅಂತ ಮಾತಾಡ್ತಾರೆ. ಬನ್ನಿ, ಈ ಕಾರ್ಯಕ್ರಮ ನೋಡ್ಕೊಂಬರೋಣ.
ಊಟ ಯೋಜನೆಯ ನಿಯಮಾವಳಿ ಏನಿದೆ, ಧರ್ಮ್ ಸಿಂಗ್ ಸರ್ಕಾರ, ಧರ್ಮ್ ಸಿಂಗ್ ಸಾಹೇಬರು ದಿವಂಗತ ಮುಖ್ಯಮಂತ್ರಿಗಳ ಅವಧಿ ಸಮಿತಿ ಒಂದು ರಚನೆ ಮಾಡಿದೆ, ಕಾನೂನನ್ನ ಜಾರಿಗೆ ಮಾಡಿದೆ. ಆಯ್ಕೆ ಯಾರು ಮಾಡಿಕೊಳ್ಬೇಕು, ಆಯ್ಕೆ ಆದ ನಂತರ ಯಾವ ಕಾರಣಕ್ಕಾಗಿ ಬಿಸಿ ಊಟ ಕಾರ್ಯಕರ್ತೆಯರನ್ನ ತೆಗೆದುಹಾಕ್ಬೇಕು ಅಂತೇಳಿ ಮಾನದಂಡ ಇದೆ. ಆ ಮಾನದಂಡಗಳನ್ನ, ನಿಯಮವನ್ನ ಪಾಲಿಸಿದ್ರೆ ನಾವು ವಿರೋಧಿಸೋದಿಲ್ಲ. ಯಾವ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ, ಜನಪ್ರತಿನಿಧಿಗಳಿಗೆ, ಗ್ರಾಮಸ್ಥರಿಗೆ ಗೌರವ ಕೊಡ್ತಾ ಇದೀವಿ. ಆ ಕಾನೂನು ಬಿಟ್ಟು ಮಧ್ಯೆ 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 ಊರು ಮನೆ ಮನೆಗೆ ಹೋಗಿ ಕರ್ಕೊಂಡು ಬಂದು ನಾವು ಅವ್ರನ್ನ ತೆಗೆದಾಕ್ತೀವಿ ಬರ್ರಿ ಅಂತ ಹೇಳ್ತಕ್ಕಂಥ ಪ್ರವೃತ್ತಿಯನ್ನ ವಿರೋಧಿಸ್ತೀವಿ. ಹಿಟ್ಲರ್ ಸಾಮ್ರಾಜ್ಯ ಅಲ್ಲ ಇದು, ಪ್ರಜಾಪ್ರಭುತ್ವದ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನದ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ, ಹಕ್ಕುಗಳನ್ನ ಪಡ್ಕೊಳ್ತಿದೀವಿ. ನಾವು ಬೇಕಾಬಿಟ್ಟಿಯಾಗಿ ಯಾರ ಮೇಲೆ ಹೇಗ್ ಬೇಕಾಗೋ ನಾವು ಅಧಿಕಾರ ಚಲಾಯಿಸ್ಲಿಕ್ಕೆ ವ್ಯವಸ್ಥೆಗೆ ಸಂವಿಧಾನ ಇದೆ. ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡದೇ ಇದ್ರೆ ಯಾರೇ ಆಗಿರ್ಲಿ, ಈ ದೇಶದ ಪ್ರಧಾನಿ ಆಗಿರ್ಲಿ, ಶ್ರೀಮಂತ ಆಗಿರ್ಲಿ, ಕೂಲಿಕಾರನಿಗೆ ಒಂದೇ ಕಾನೂನಿದೆ. ಆ ಕಾನೂನನ್ನ ವಿರೋಧಿಸ್ತಕ್ಕಂಥವರಿಗೆ ಧಿಕ್ಕಾರ ಹೇಳ್ತಾ ಇದೀವಿ. ನಾವೆಲ್ಲರೂ ಅಮಾಯಕ ಮಹಿಳೆಯರು, ಕುಟುಂಬದಲ್ಲಿ ಸಮಸ್ಯೆ ಸಾಮರಸ್ಯಗಳಲ್ಲಿ ಬದುಕುವವರು. ಎಷ್ಟೋ ಕುಟುಂಬಗಳ ತನ್ನ ಗಂಡಂದಿರು ಕೆಲಸ ಮಾಡದೆ ಇವತ್ತು ಮದ್ಯಕ್ಕೆ ವ್ಯಸನರಾಗಿ ಇವತ್ತು ಕಾಲನ್ನ ಮಾಡ್ತಿದ್ದಾರೆ. ಇವರು ಕೊಡುವಂತ ಕಡಿಮೆ ಸಂಬಳದಲ್ಲಿ ಮೂರು ಸಾವಿರದ ಆರುನೂರು ರೂಪಾಯಲ್ಲಿ ಇವತ್ತು ಕೂಲಿ ಮಾಡ್ತಾ ಜೀವನ ಮಾಡ್ತಾ ಇದ್ದಾರೆ. ಬಿಸಿ ಊಟ ಕಾರ್ಯಕರ್ತರ ಹೋರಾಟಕ್ಕೆ ಬೇಕೇ ಬೇಕು. ಮಹಿಳೆಯರೆಂದು ಮಹಿಳೆಯರೆಂದು ಸೋಲುವ ಇತಿಹಾಸ, ಸೋಲುವ ಇತಿಹಾಸ. ಮಹಿಳೆಯರನ್ನು ಬೀದಿಗಿಳಿಸುವ ಸರ್ಕಾರಕ್ಕೆ, ಬಿಸಿ ಊಟ ಕಾರ್ಯಕರ್ತರ ಹೋರಾಟಕ್ಕೆ, ಕಡಿಮೆ ವೇತನಕ್ಕೆ ದುಡಿಸಿಕೊಳ್ಳುವ ಸರ್ಕಾರಕ್ಕೆ. ಆತ್ಮೀಯ ಇಡೀ ರಾಜ್ಯದಲ್ಲಿ ನಿಮ್ಮ.
ಸುಮಾರು ಲಕ್ಷಗಟ್ಟಲೆ ಕಾರ್ಯಕರ್ತರು, ವಿಧವೆಯರು, ಅಸಹಾಯಕತೆ ಇರುವಂತವರು ಇವತ್ತು ಮಧ್ಯಾಹ್ನದ ಬಿಸಿ ಊಟ ಕೆಲಸ ಮಾಡ್ತಿದ್ದಾರೆ. ಕಾರಣ, ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಈ ರಾಜ್ಯದ ಶಾಲೆ, ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಹಾಜರಾತಿ ಕಡಿಮೆ ಇದ್ದಾಗ, ಶಾಲೆಗಳನ್ನ ಮುಚ್ಚುವ ಪರಿಸ್ಥಿತಿ ಬಂದಾಗ ಅಂದು ಸರ್ಕಾರ ಏ ಬೇಕಾಗಿರುವ ಅಡಿಗೆಯನ್ನ ಮಾಡಿಸಿಕೊಳ್ಳುವ ಪರಿಸ್ಥಿತಿ ಈ ತಾಲೂಕಿನ ಎಷ್ಟೋ ಶಾಲೆಗಳಲ್ಲಿ ನಡೀತಾ ಇದೆ. ಅದಕ್ಕೆ ನಾವು ವಿರೋಧಿಸ್ತಾ ಇದ್ದೀವಿ. ಹಾಗೂ ಇನ್ನು ಉದಾಹರಣೆಯಾಗಿ ಈಚಲ ಬೊಮ್ಮನಹಳ್ಳಿಯಲ್ಲಿ ಅನವಶ್ಯಕವಾಗಿ ಆ ಮಾಸ್ಟರ್ಗಳಿಗೆ ಕಾನೂನು ಗೊತ್ತಿದೆಯೋ ಗೊತ್ತಿಲ್ಲ, ಅಲ್ಲಿರುವಂತ ಎಸ್ ಡಿ ಎಂ ಸಿ ಅವರಿಗೆ ತಿಳುವಳಿಕೆ ಇದೆಯೋ ಗೊತ್ತಿಲ್ಲ, ಅಲ್ಲಿರ್ತಕ್ಕಂಥ ಗ್ರಾಮದ ಹಿರಿಯರು, ರಾಜಕಾರಣಿಗಳು ನಾವು ದೊಡ್ಡ ರಾಜಕಾರಣಿಗಳಂತ ತಿಳ್ಕೊಂಡಿದ್ದಾರೆ. ಇಡೀ ಇಡೀ ಈಚಲ ಬೊಮ್ಮನಹಳ್ಳಿ ಅವ್ರ ಕಬ್ಬಿ ಮುಷ್ಟಿಯಲ್ಲಿ ಇದೆ ಅಂತ ತಿಳ್ಕೊಂಡಿದ್ದಾರೆ. ರಾಜಕೀಯ ಬೇಳೆಕಾಳುಗಳು ಆ ತಮ್ಮ ಅಮಾಯಕ ಮಹಿಳೆಯರ ಮೇಲೆ ದರ್ಪ ತೋರಿಸ್ತಾ ಇದ್ದಾರೆ. ಇದನ್ನ ವಿರೋಧಿಸ್ತಾ ಇದೀವಿ ಇವತ್ತು. ಇಡೀ ಕೇವಲ ನಾವು ಕೂಡ್ಲಿಗಿ ತಾಲೂಕೊಂದೇ ಅಲ್ಲ, ನಾವು ತೀರ್ಮಾನ ಮಾಡ್ತಾ ಇದೀವಿ ಮುಂದಿನ ದಿನಗಳಲ್ಲಿ ಇದೇ ರೀತಿ ಆದ್ರೆ ಈಚಲ ಬೊಮ್ಮನಹಳ್ಳಿಯಲ್ಲಿ ಇಡೀ ಜನ ಹಗಲು ರಾತ್ರಿ ಇಡೀ ಸ- ಇಲ್ಲಿ ಬಂದಿರೋದು ಓನ್ಲಿ ಬಿಸಿ ಊಟ. ನಮ್ ಜೊತೆ ಅಂಗನವಾಡಿ ಕಾರ್ಯಕರ್ತರಿದ್ದಾರೆ, ದೇವದಾಸಿ ಮಹಿಳೆಯರಿದ್ದಾರೆ, ವಿದ್ಯಾರ್ಥಿಗಳಿದೀವಿ, ರೈತರಿದ್ದಾರೆ ಮತ್ತು ಕಟ್ಟಡ ಕಾರ್ಮಿಕರಿದ್ದಾರೆ, ಕೂಲಿಕಾರರಿದ್ದಾರೆ. ಇವೆಲ್ಲರೂ ಸೇರಿ ಈಚಲ ಬೊಮ್ಮನಹಳ್ಳಿಯಲ್ಲಿ ನಾವು ಟೆಂಟ್ ಹಾಕ್ತಿವಿ. ಕಾರಣ ಇಷ್ಟೇ, ಕಾನೂನಿದೆ, ತೆಗೆದಾಕ್ಲಿಕ್ಕೆ ಕಾನೂನಿದೆ, ಅದನ್ನ ತಿಳಿದುಕೊಳ್ಬೇಕಾಗಿದೆ. ಅನವಶ್ಯಕವಾಗಿ ರಾಜಕೀಯ ಬೇಳೆ ಕಾಳುಗಳನ್ನ ಬೇಯಿಸಿಕೊಳ್ಳುತ್ತಾ ಆ ಮಹಿಳೆಯರ ಮೇಲೆ ದರ್ಪ ತೋರಿಸುವಂತ ಪರಿಸ್ಥಿತಿ ಈಚಲ ಬೊಮ್ಮನಹಳ್ಳಿಯಲ್ಲಿ ನಡೀತಿದೆ. ಇದು not only Eechala Bommanahalli, Kudligi ತಾಲೂಕಿನ ಪ್ರತಿ ಹಳ್ಳಿಗಳಲ್ಲಿ ಇಂಥ ಪ್ರವೃತ್ತಿಗಳು ನಡೆದ್ರೆ ಅದನ್ನ ಸಂಘಟನೆ ಖಂಡಿಸ್ತಾ ಇದೆ, ವಿರೋಧಿಸ್ತಾ ಇದೆ. ಇವತ್ತು ನಮ್ಮ ಬಿಸಿ ಊಟದ ಸಹಾಯಕ ನಿರ್ದೇಶಕರು ಆಂಜನೇಯ ಸರ್ ಬಂದಿದ್ದಾರೆ. ಅವರಲ್ಲಿ ವಿನಂತಿ ಮಾಡಿಕೊಳ್ತಿದ್ದೀನಿ, P R C C R ಪಿಗಳಿಗೆ ಮತ್ತು ಮುಖ್ಯ ಶಿಕ್ಷಕರಿಗೆ ಕೆಜಿ ಕೊಡ್ತಾರೆ, ಅದರಲ್ಲೇ ಮಾಡ್ಬೇಕಂತ ಹೇಳ್ತಾರೆ. ಇವತ್ತು ಕಳಪೆ ತರಕಾರಿ ತರ್ತಾರೆ, ಇವತ್ತು ಬೇಳೆಕಾಳನ್ನ ಕದ್ದು ಮಾರಾಟ ಮಾಡುವಂತ ಶಾಲೆಗಳಲ್ಲಿ ಹೆಡ್ ಮಾಸ್ಟರ್ಗಳು ನಡೀತಾ ಇದೆ. ಇದು ನೇರವಾದ ಆರೋಪ. ನಿಮ್ಮ ಕೈಲಿ ಆಗಲ್ಲ ಅಂತ ಹೇಳಿದ್ರೆ ನಾವು ಶಾಲೆಗಳ ಹೆಡ್ ಮಾಸ್ಟರ್ಗಳು, ಶಿಕ್ಷಕರು ಕದಿಯುವಂತ ಪ್ರವೃತ್ತಿಗೆ ಹೊಂದಿದ್ದಾರೆ. ಸರಿಯಾದ ರೀತಿಯಲ್ಲಿ ಎಣ್ಣೆ ಕೊಡೋದಿಲ್ಲ, ಆಮೇಲೆ ಸರಿಯಾದ ರೀತಿಯಲ್ಲಿ ಬೇಳೆ ಕೊಡೋದಿಲ್ಲ ಮತ್ತು ಗೋಧಿ ಕೊಡೋದಿಲ್ಲ, ಬಾಳೆಹಣ್ಣು ಕೊಡೋದಿಲ್ಲ. ಇನ್ನು ಕಡೆ ನೀವು ಮಾತಾಡಬೇಡಿ. ಆ ಕಾರಣಕ್ಕಾಗಿ ಇಂಥ ಪೌಷ್ಟಿಕತೆಯ ಬಡ ಮಕ್ಕಳ ಬದುಕಿಗೆ ಗ್ರಾಮೀಣ ಪ್ರದೇಶದಲ್ಲಿ ಮೊಟ್ಟೆ ಸಿಗು.
ಅದರ ಮಧ್ಯ ಎಸ್ ಡಿ ಎಂ ಸರ್ ಕಿರುಕುಳ ಕೊಡ್ತಾ ಇದ್ದಾರೆ, ಅದ್ರ ಮಧ್ಯ ಶಾಲೆ ಹೆಡ್ ಮಾಸ್ಟರ್ಗಳು ಕಿರುಕುಳ ಕೊಡ್ತಾ ಇದ್ದಾರೆ, ಅದ್ರ ಮಧ್ಯ ಪುಡಾರಿ ರಾಜಕಾರಣಿಗಳು ಅವರ ವೈಯಕ್ತಿಕ ರಾಜಕೀಯ ದೇಶಗಳಿಂದ ಕಿರುಕುಳ ಕೊಡ್ತಿದ್ದಾರೆ. ಇದನ್ನೆಲ್ಲ ಸಹಿಸಿಕೊಂಡು ಅಮಾಯಕರಾಗಿ ಅಸಹಾಯಕರಾಗಿ ಶೋಷಣೆಗೊಳಗಾಗುತ್ತಾ ಮಹಿಳೆಯರ ಸಬಲೀಕರಣ ಬಗ್ಗೆ ಸರ್ಕಾರ ಮಾತಾಡ್ತಾ ಇದೆ, ಮಹಿಳೆಯರಿಗೆ ಮೀಸಲಾತಿ ಬಗ್ಗೆ ಸರ್ಕಾರ ಮಾತಾಡ್ತಿದೆ. ಪಾರ್ಲಿಮೆಂಟ್ನಲ್ಲಿ ಐವತ್ತು ಪರ್ಸೆಂಟ್ ಮೀಸಲಾತಿ ಕೊಡೋದ್ರ ಬಗ್ಗೆ ಇವತ್ತು ನೋಟಿಫಿಕೇಶನ್ ಜಾರಿ ಆಗ್ತಿದೆ. ಅಂಥದ್ರಲ್ಲಿ ಶಾಲೆಗಳಲ್ಲಿ, ಹಳ್ಳಿಗಳಲ್ಲಿ, ಗ್ರಾಮ ಪಂಚಾಯತಿಗಳಲ್ಲಿ, ಇಲಾಖೆಗಳಲ್ಲಿ ಮಹಿಳೆಯರಿಗೆ ಶೋಷಣೆ, ದೌರ್ಜನ್ಯ, ದಬ್ಬಾಳಿಕೆ ನಡೀತಾ ಇದೆ. ಈ ಕಾರಣಕ್ಕಾಗಿ ಕಾನೂನನ್ನ ಕಾಪಾಡಬೇಕಾಗಿದೆ. ಬಿಒರು ಮತ್ತು ಶಾಲಾ ಆಡಳಿತ ಅಭಿವೃದ್ಧಿ ಸಮಿತಿ ಹೆಡ್ ಮಾಸ್ಟರ್ಗಳಿಗೆ ಮೊದಲನೇದಾಗಿ ಬಿಸಿ ಊಟ.
ಸಾಲಲ್ಲ, ಮೂರು ಸಾವಿರದ ಆರುನೂರು, ಮೂರು ಸಾವಿರದ ಏಳ್ನೂರು ಮಕ್ಕಳ ಫೀಸ್ ಆಗಲಿ, ನಮ್ಮ ಮನೆ ಮನೆ ನಿಭಾಯಿಸೋಕ್ಕೆ ಸಾಲ್ತಾ ಇಲ್ಲ. ಮತ್ತು ಆಮೇಲೆ ನಮಗೆ ಇನ್ನೊಂದು ರಿಕ್ವೆಸ್ಟ್ ಅಂದರೆ, ನಮ್ಮ ಅಡುಗೆ ಕೋಣೆಗಳು ಭಾಳ ಸೋರ್ತಾ ಇದ್ದಾವೆ, ಅವನ್ನ ಸ್ವಲ್ಪ ರಿಪೇರಿ ಮಾಡಿಸ್ಕೊಡ್ಬೇಕು ಆದಷ್ಟು ಅಂತ ಹೇಳಿ ಕೇಳ್ಕೊತೀವಿ. ನಮ್ಮ ನಮ್ಮ ಇದರಲ್ಲೇ ಒಬ್ರಿಗೆ ಭಾಳ ಪೆಟ್ಟಾಗಿ ಆಸ್ಪತ್ರೆಗೆ ಸೇರಿ ಇದು ಮಾಡ್ಕೊಂಡಿದ್ದಾರೆ. ಮತ್ತು ಇನ್ನು ಈಗ ಏ ನಮ್ಮ ನಮ್ಮ ಕಮ್ ನಮ್ಮ ಕಮಿಟಿಯವರಿಂದ ಅನೇಕ ಕಿರುಕುಳ ಮತ್ತೆ ಕೊಡ್ತಾ ಇರ್ತಾರೆ. ಅವರು ಸ್ವಲ್ಪ ನಮಗೆ ನಮ್ಮ ಸಾರ್ ಅವರು ಸರಿಯಾದ ನಮಗೆ ತಿಳುವಳಿಕೆ ಕೊಡ್ಬೇಕಂತೇಳಿ ನಮ್ಮಲ್ಲಿ ನಾನು ಮಾತಾಡ್ತೀನಿ. ನಾನು ಎರಡು ಮಾತು.
ಹಂಗಾರೆ ಇರೋ ಇರೋ ಕಾಮ್ರೇಡ್ ರಾಘು.
ಆಯ್ತಾ? ಸರಿ ತಡಿ. ಯಾಕ?
Okay sir.
ಈ ದಿನದ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಮಾನ್ಯ ತಹಸೀಲ್ದಾರ್ ಅವರು ಈ ವಿಚಾರವಾಗಿ ಪರಿಶೀಲಿಸಿ ಸಂಬಂಧಿಸಿರ್ತಕ್ಕಂಥ ಬೇಡಿಕೆಗಳಿಗೆ ಉತ್ತರನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಕಳಿಸಿಕೊಡ್ತಾರೆ. ಎರಡನೇದಾಗಿ, ಅಧ್ಯಕ್ಷರು ಮತ್ತು ನೀವೆಲ್ಲರಿದ್ದೀರಿ, ಈ ಎಲ್ಲ ಬೇಡಿಕೆಗಳಲ್ಲಿ ನನಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಎರಡು ಅಂಶಗಳಿದ್ದಾವೆ. ಮೊದಲು ಎರಡು ಅಂಶಗಳ.
ಈಗ ಬಿಸಿ ಊಟ ಕಾರ್ಯಕರ್ತರ ಸಂಬಳ ಹೆಚ್ಚಳ ಮತ್ತು ಕಾಯಂ ಕೆಲಸ ಇನ್ನಿತರ ಬೇಡಿಕೆಗಳ ಬಗ್ಗೆ ನೀವು ಮನವಿ ಪತ್ರ ಕೊಟ್ಟಿದ್ದೀರಿ. ಈ ಶಿಕ್ಷಣ ಬಿಸಿ ಬಿಸಿ ಊಟದ ಬಗ್ಗೆ ಏನು ಕೊಟ್ಟಿದ್ದೀರ, ನಾವು ಇಲ್ಲಿ ಲೋಕಲಾಗಿ ಬಿಸಿ ಊಟದ ಏನು ಇವು ಇದ್ದಾವೆ, ಅಲ್ಲಿಗೆ ಭೇಟಿ ನೀಡ್ತೀವಿ. ಅಲ್ಲೇ ಸಮ ಅಲ್ಲಿ ಇರುವ ಸಮಸ್ಯೆಗಳು ಏನಂತ ತಿಳ್ಕೊಂಡು ಅವರಿಗೆ ನಾವು ಸೂ ಯಾವ ಥರ ಮಾಡಬೇಕಂತ ಸೂಚನೆ ಕೊಡ್ತೀವಿ ಸರ್ಕಾರಿ ಆದೇಶದ ಪ್ರಕಾರ. ಹಾಗೆಯೇ ನಿಮ್ಮ ಮನವಿ ಪತ್ರವನ್ನು ನಾನು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಕಳಿಸ್ಕೊಡ್ತೀನಿ ಅಂತ ತಮ್ಮಲ್ಲಿ ಭರವಸೆ ಕೊಡ್ತೀನಿ.
ಸ್ವಲ್ಪ ಅವಲ್ಲ ಇಳಿಸ್ರಮ್ಮ ಕೆಳಗ, ಅವಲ್ಲ ಇಳಿಸ್ರಿ, ನಿಮ್ಮ ಮುಖ ಕಾಣಲ್ಲ.
ಸ್ವಲ್ಪ.
ಇಳಿಸ್ಬಿಡ್ರಿ, ಎಲ್ಲ ಇಳಿಸ್ರಿ. ಒಂದೆರಡು ಇರಲ್ಲ ಫ್ಲಾಗ್ ಫ್ಲಾಗ್ ಎಲ್ಲ ಎಷ್ಟು.
ಅವ್ರಿಗೆ ಫ್ಲಾಗ್ ಹಿಡಿಯಕ್ಕೆ ಟ್ರೈನಿಂಗ್ ಕೊಟ್ಟಿವಲ್ಲ ನಾ ಅದಕ್ಕೆ.
ಆ ಹುದ್ದೆಗಳಲ್ಲಿಯೂ ಸಹ ನಾನು ಅದೇ ರೀತಿಯಾಗಿ ಮಾಡ್ಕೊಂಡ್ ಬಂದಿದ್ದೀನಿ. ನಮಗೊಂದ ಒಂದು ಮನಸ್ಸಿದೆ, ಏನು ಅಂತಂದ್ರೆ ಕೂಡ್ಲಿಗಿ ತಾಲೂಕಿನಲ್ಲಿ ಕಟ್ಟ ಕಡೆಯ ಗ್ರಾಮದಲ್ಲಿ ಕಟ್ಟ ಕಡೆಯ ಕುಟುಂಬದಿಂದ ಬಂದಿರತಕ್ಕಂಥವನು ನಾನು. ಹಾಗಾಗಿ ನಮ್ಮ ತಾಲೂಕಿನಲ್ಲಿ ಅತ್ಯಂತ ಶ್ರೇಷ್ಠವಾಗಿ ನಾನು ಕೆಲಸ ಮಾಡಲಿಲ್ಲ ಅಂತಂದ್ರೆ ಹೇಗೆ ಅನ್ನೋದು ನನಗೆ ಯಾವಾಗಲೂ ಮನಸ್ಸು ಹೇಳ್ತಿರುತ್ತೆ. ಅದೇ ರೀತಿಯಾಗಿ ಕೆಲಸ ಮಾಡ್ತೇನೆ. ಮೂರನೇ ಅಂಶ, ನೇಮಕಾತಿಯ ಮಾಡ್ಕೊಳ್ಳೋದ್ರ ಬಗ್ಗೆ ನಾವು ಟ್ರೈನಿಂಗ್ ಅನ್ನ ಕೊಟ್ಟಿದ್ದೀವಿ ಮತ್ತು ಯಾವುದೇ ನೇಮಕಾತಿ ಮಾಡ್ಕೊಳ್ಬೇಕಾದ್ರೆ ಸರ್ಕಾರದ ಆದೇಶವನ್ನು ಒಂದು ಪ್ರಿಂಟ್ ತೆಗೆದುಬಿಟ್ಟು ಮುಖ್ಯ ಗುರುಗಳಿಗೆ ಕೊಡ್ತೀವಿ.
ಶೇ.
ನೇಮಕಾತಿಯಲ್ಲಾಗಲಿ ಮತ್ತು ತೆಗೆದುಹಾಕೋದ್ರಲ್ಲಾಗಲಿ ಲೋಪ ಆಗಲ್ಲ. ಆದ್ರೆ ಮಧ್ಯದ ವಿಚಾರಗಳು ನಡೀತಾವಲ್ಲ, ಅಲ್ಲಿ ಲೋಪ ಆಗ್ತವೆ, ಅವು ನಮಗೆ ಸಂಬಂಧಿಸೋ ಬರಲ್ಲ. ಯಾಕೆಂತಂದ್ರೆ ಇನ್ನ ತೆಗೆದೇ ಹಾಕಿಲ್ಲ ಯಾರನ್ನು, ನಿಯಮ ಬಾಹಿರವಾಗಿ ಯಾರನ್ನೂ ತೆಗೆದಾಕಿಲ್ಲ, ನಂಬರ್ ಒನ್. ಎರಡನೇದು, ನಿಯಮ ಬಾಹಿರವಾಗಿ ಯಾರ ನೇಮಕಾತಿಯು ನನ್ನ ಅವಧಿಯಲ್ಲಿ ಆಗಿಲ್ಲ. ಮೂರನೇದು, ತೆಗೆದಾಕ್ಬೇಕಾದ್ರೆ ಏನು ನಿಯಮ ಇದೆಯೋ ಅದೇ ನಿಯಮ ನಮ್ಮನ್ನ ಮೀರಿ ಹೋದರೆ ನಮ್ಮ ಕೈಯಲ್ಲಿ ಇರೋದಿಲ್ಲ. ಎಕ್ಸಾಂಪಲ್, ಈಚಲ ಬೊಮ್ಮನಹಳ್ಳಿಯ ಒಂದು ಘಟನೆಯನ್ನ ಮೊನ್ನೆ ಈರಣ್ಣನವರು ಮತ್ತು ಅಧ್ಯಕ್ಷರು ನೀವೆಲ್ಲರೂ ಹೇಳಿದಿರಿ. ಆದ್ರೆ ನಡೆದಿರ್ತಕ್ಕಂಥ ವಿಚಾರಗಳು ಬೇರೆ ಇರ್ತವೆ, ಅಲ್ಲಿ ರಾಜಕೀಯವಾಗಿ ಬೇರೆ ಇರ್ಬೋದು. ಆದ್ರೆ ಇದು ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ತಿರ ಪತ್ರ ಹೋಗಿರೋದ್ರಿಂದ ಅವರು ಪರಿಶೀಲಿಸಿ ಅದಕ್ಕೆ ಉತ್ತರವನ್ನ ಕೊಡ್ತಾರೆ, ಕ್ರಮವನ್ನ ಕೈಗೊಳ್ತಾರೆ. ಇದು ಬಿಸಿಯೂಟದ ಸಹಾಯಕ ನಿರ್ದೇಶಕರ ಕೈಯಲ್ಲಿ ಇರೋದಿಲ್ಲ, ಇದು ಸ್ಪಷ್ಟಪಡಿಸ್ತೇನೆ. ದಯಮಾಡಿ ನಾನು ನಿಮ್ಮ ಬೇಡಿಕೆಗಳನ್ನ ಚಾ